Beautiful, supremely talented, and ನನ್ನ ಪ್ರಕಾರ ಪರ್ಸ್ನಲಿ ಒಂದು ಕಾಂಪ್ಲಿಮೆಂಟ್ ಕೊಡ್ಬೇಕಂದ್ರೆ the lady boss of Karnataka.
Oh my God, I'm so glad.
Okay, so who's ruling all the ladies as a boss in Karnataka, and she's been a part of Pride of Karnataka. So ಹೇಗೆ ಅನ್ನಿಸ್ತಾ ಇದೆ?
I'm happy that I'm here today. Pride of Karnataka. ಎಲ್ಲೇ ಒಂದು ಜಾಗಕ್ಕೆ ಹೋಗಿ ನಾವು ಕರ್ನಾಟಕ ಅನ್ನೋ ಒಂದು ಹೆಸರು ಆ್ಯಡ್ ಆಗಿರುವಂತ ಯಾವುದೇ ಪ್ರೋಗ್ರಾಮ್ ನೋಡಿ, it is going to be really awesome, and I am very glad that I am a part of this. So Pride of ಕರ್ನಾಟಕದಲ್ಲಿ ನಾನು ಇವತ್ತು ನಿಂತ್ಕೊಂಡಿದ್ದೀನಿ ಅಂತಂದ್ರೆ it's all the support from everybody from Karnataka. So ಕರ್ನಾಟಕದಿಂದ ಅಥವಾ ಔಟ್ಸೈಡ್ ಕರ್ನಾಟಕದಿಂದ ಯಾರ್ಯಾರು ನನಗೆ ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿ ಅವಕಾಶ ಸಿಕ್ಕಲ್ಲೆಲ್ಲ ಸಪೋರ್ಟ್ ಮಾಡಿದ್ರು, ಅವರೆಲ್ಲರಿಗೂ ನಾನು ಯಾವಾಗಲೂ ಚಿರಋಣಿ. ಹೆಣ್ಮಕ್ಳು ಯಾವುದೇ ಕೆಲಸಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಆ, ಯಾಕೆ ಪರ್ಟಿಕ್ಯುಲರ್ ಆಗಿ ನಾನು ಹೇಳ್ತೀನಿ ಅಂತಂದ್ರೆ, ಗಂಡು ಮಕ್ಳಿಗೆ ಅಡೆತಡೆಗಳು ಕಡಿಮೆ ಇರುತ್ತೆ, ಸ್ಟ್ರಗಲ್ ಅಲ್ಲ, ಅಡೆತಡೆಗಳು ಕಡಿಮೆ ಇರುತ್ತೆ. ಇರುವಂತ ಮೊದಲನೇ ಸಿನಿಮಾ ಕೋಣ.
ಕೋಣ.
ಟೀಸರ್ ರಿಲೀಸ್ ಆಗಿದೆ ಆಲ್ರೆಡಿ, ದಯವಿಟ್ಟು ಯಾರ್ಯಾರು ನೋಡಿಲ್ಲ ಎಲ್ಲರೂ ನೋಡಿ ಅಂತ. Thank you.
ಇದು ತುಂಬಾ ಚೆನ್ನಾಗಿತ್ತು. ನಮ್ಮ ಪ್ರೊಡಕ್ಷನ್ ಹೌಸ್ ಇಂದ ಒಳ್ಳೆ ಸಿನಿಮಾ ಬರ್ತಿದೆ ಅಂತ ನನ್ನ ಕಡೆ ನೋಡಿ ಕೋಣ ಅಂದ್ಬಿಟ್ಟು ಬರ್ತಿದೆ, ರಿಲೀಸ್ ಆಗುತ್ತೆ ನೋಡಿ ಅಂತ. Thanks for the compliment ಅಂತ ಹೇಳ್ತಾ ಮತ್ತೆ all the very best. Thank you.
ಬಾಪ. ಎಸ್, ಕೇರ್ ಆಟಿಟ್ಯೂಡ್ ಎಲ್ರಿಗೂ ಬಹಳಷ್ಟು ಅವರನ್ನ ಕೇರ್ ಮಾಡೋ ತರ ಮಾಡ್ತು. So that is Tanisha Kuppanda, entertainer of the year female ಕ್ಯಾಟಗಿರಿಯಲ್ಲಿ ಅವರಿಗೆ ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ ನೀಡಲಾಗ್ತಾ ಇದೆ. ಎನ್ಎಲ್ ಗ್ರೂಪ್ಸ್ ಅರ್ಪಿಸುವ Pride of Karnataka two thousand twenty four season two ನ ಈ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ Tanisha Kuppanda, entertainer of the year female ಕ್ಯಾಟಗಿರಿಯಲ್ಲಿ. Congratulations Tanisha.
Thank you so much. ನಾವು ಸ್ಟೇಜ್ ಮೇಲೆ ಬಂದಿದ್ದೀವಿ, ನೀವು ಅಲ್ಲಿ ಕುತ್ಕೊಂಡು ನೋಡ್ತಿದ್ದೀರಾ. ಬಟ್ ನೀವು ಸ್ಟೇಜ್ ಮೇಲೆ ಬಂದಾಗ ನಾವಲ್ಲಿ ಕುತ್ಕೊಂಡು ನೋಡ್ತಿದ್ವಿ, ಚಪ್ಪಾಳೆ ತಟ್ತಿದ್ವಿ. That is Pride of Karnataka. So Any Health Group ಅವರು ಬಹಳಷ್ಟು ವರ್ಷದಿಂದ ಬಹಳಷ್ಟು ಇವೆಂಟ್ಸ್ಗಳನ್ನ ಮಾಡೋದನ್ನ ನಾನು ನೋಡಿದ್ದೀನಿ. ಅಂಡ್ ಇವತ್ತು ನಾನು ಇಲ್ಲಿದ್ದೀನಿ ಪ್ರೈಡ್ ಆಫ್ ಕರ್ನಾಟಕದಲ್ಲಿ ನನ್ನನ್ನ ರೆಕಗ್ನೈಸ್ ಮಾಡಿ, ಅದರಲ್ಲೂ the most happening Nagendra Prasad sir and the legendary director Sunil sir, ನಿಮ್ ಕೈಯಿಂದ ನಾನು ಈ ಅವಾರ್ಡ್ ತಗೊಂಡಿರೋದು ನನಗೆ ನಿಜವಾಗ್ಲೂ ತುಂಬಾ ಖುಷಿ ಕೊಟ್ಟಿದೆ. ಅಂಡ್ ಇದಕ್ಕೆ ಅವಕಾಶ ಮಾಡಿಕೊಟ್ಟಂತಹ Zakir Hussain, thank you so much. And ಇವತ್ತು ನನ್ನನ್ನ ಎಂಟರ್ಟೈನರ್ ಆಫ್ the year ಅಂತ ಕರೆದಾಗ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ಯಾವಾಗ್ಲೂ ಮಾತಾಡ್ಬೇಕಾದ್ರೆ ಅನ್ಕೊಳ್ತೀನಿ ಯಾವತ್ತೂ ಯಾರನ್ನು ಹರ್ಟ್ ಮಾಡಬಾರ್ದು ಅಂತ. ಬಟ್ ಸ್ವಲ್ಪ ಜಾಸ್ತಿ ನೇರವಾಗಿ ಮಾತಾಡೋದ್ರಿಂದ ಕೆಲವ್ರಿಗೆ ಅದು ಆಗ್ ಬರಲ್ಲ.
ಕೆಲವ್ರಿಗೆ ಅದು ಇಷ್ಟ ಆಗಲ್ಲ. ಬಟ್ ಯಾರಿಗೋ ಇಷ್ಟ ಆಗಲ್ಲ ಅಂತ ನಾವು ನಮ್ಮ ನಡವಳಿಕೆನ ಅಥವಾ ನಮ್ಮ ಮಾತಿನ ಧಾಟಿಯನ್ನ ಬದಲಾಯಿಸ್ಕೊಂಡ್ರೆ ನಮಗೆ ಆಗ್ ಬರಲ್ಲ ಅದು. ಸೊ ಹಾಗಾಗಿ ನಾನ್ ಯಾವತ್ತು ಎಲ್ಲಿದ್ರು ನನ್ನ ಸುತ್ತಮುತ್ತ ನನ್ನನ್ನು ಸೇರಿಸಿ ಖುಷಿಯಾಗಿರ್ಬೇಕು ಅಂತ ಆಸೆ ಪಡುವಂತವಳು. ನಾನು ಹೋಗಿದ್ದ ಜಾಗದಲ್ಲೆಲ್ಲ ಎಲ್ಲರೂ ನನ್ನನ್ನ ರೆಕಗ್ನೈಸ್ ಮಾಡ್ಬೇಕು ಅಂತ ಆಸೆ ಏನಿಲ್ಲ. ಆದ್ರೆ ರೆಕಗ್ನೈಸ್ ಮಾಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಪ್ರತಿದಿನ ಅದರ ಪರವಾಗಿ ವರ್ಕ್ ಮಾಡ್ತಾ ಇರುವಂತವಳು ನಾನು. ನನ್ನ ವರ್ಕ್ ನ ಇವತ್ತಿನವರೆಗೂ ಗುರುತಿಸಿ ಬಿಗ್ ಬಾಸ್ ತುಂಬಾ ಹೆಚ್ಚು ಹೆಸರನ್ನ ತಂದುಕೊಟ್ಟಿದೆ. ಬಟ್ ಅದಕ್ಕೂ ಮುಂಚೆಯಿಂದನೂ ನನ್ನನ್ನ ಗುರುತಿಸಿ ಒಂದು ಸೆಲೆಬ್ರಿಟಿ ಆಗಿ ಒಂದಷ್ಟು ಕಡೆ ನನ್ನನ್ನ ಕರೆದು ನನ್ನನ್ನ ಎಲ್ಲಾ ಕಡೆ ಜನ ಗುರುತಿಸಿ ಮಾತಾಡ್ಸೋ ಹಾಗೆ ಮಾಡಿದಂತವರಲ್ಲಿ ಜಾಕೀರ್ ಅವರು ಕೂಡ ಒಬ್ರು. So I am really thankful to you. Thank you, thank you, Pride of Karnataka. ಇವತ್ತಿನ ಈ ಅವಾರ್ಡ್ ನ ತಗೊಂಡು, especially entertainer of the year ಅಂತ ತಗೊಂಡು ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಗ್ತಾ ಇದೆ. Thank you so much everyone. ಇಲ್ಲಿ ಬಂದಿರುವಂತ ಪ್ರತಿಯೊಬ್ಬರಿಗೂ ಅಂಡ್ ಅವಾರ್ಡ್ ತಗೊಳ್ತಾ ಇರುವಂತ ಪ್ರತಿಯೊಬ್ಬರಿಗೂ congratulations. Thank you so much.